ಎಲ್ಲಿ ನೋಡಿದ್ರು ಟಿವಿಯಲ್ಲಿ ದರ್ಶನದ್ದೇ ಸುದ್ದಿ. ದರ್ಶನ್ ದರ್ಶನ್ ದರ್ಶನ್. ಎರಡು ತಿಂಗಳಿಂದ ದರ್ಶನನ ಜಪ ಮಾಡ್ತಾ ಇದ್ದಾರೆ. ಮುಂಚೆ ಪ್ರಜ್ವಲ್ ರೇವಣ್ಣನ ಹಿಡ್ಕೊಂಡಿದ್ರು, ಇವಾಗ ದರ್ಶನ್ ಸಿಕ್ಕಿದ ಮೇಲೆ ದರ್ಶನ್ ದರ್ಶನ್ ದರ್ಶನ್. There Darshan ಜೈಲಿಗೆ ಹೋದ್ಮೇಲೂ ಅವನು ಕಾಫಿ ಕುಡ್ದ, ಅವನು ಸಿಗರೇಟ್ ಸೇದ, ಅವನು ಚಿಕನ್ ತಿಂದ, ಅವನು ಮಟನ್ ತಿಂದ, ಅವನಿಗೆ ನಾಗನ ಜೊತೆ ಇದ್ದಾನೆ, ಅವನ ಜೊತೆ ಇದ್ದಾನೆ, ಇವನ ಜೊತೆ ಇದ್ದಾನೆ. ಏನೋ ಅವರಿಗೆ ಫೆಸಿಲಿಟಿ ಕೊಟ್ಟಿರ್ಬೋದು, ಜೈಲಲ್ಲಿ ಎಲ್ಲರಿಗೂ ಕೊಡ್ತಾರೆ. ಇವಾಗ ನಾಗ ಅವರು ಇವರು ಎಲ್ಲ ಕೂತ್ಕೊಂಡಿದ್ದಾರೆ ಅಂತ ತೋರಿಸಿದ್ದಾರೆ. ಆದರೆ ದರ್ಶನನ ಮಾತ್ರ ಯಾಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರು? ನಾಗನ್ನೇ ಶಿಫ್ಟ್ ಮಾಡ್ಬೋದಾಗಿತ್ತಲ್ಲ, ದರ್ಶನನ ತುಮಕೂರಿಗೂ ಎಲ್ಲ ಕಳಿಸ್ಬೋದಾಗಿತ್ತು. ಇವಾಗ ದರ್ಶನನ ಅಷ್ಟು ದೂರ ಕಳಿಸಿದರೆ ಪಾಪ ಅವ್ರನ್ನ ಹೆಂಡತಿ ವಿಜಯಲಕ್ಷ್ಮಿ ಮತ್ತು ಮಗ ಎಲ್ಲ ನೋಡ್ಕೊಂಡು ಬರೋದು ಎಷ್ಟು ತೊಂದರೆ ಆಗುತ್ತೆ ಅವರಿಗೆ. ದರ್ಶನ್ ಮಾಡಿದ್ದು ತಪ್ಪೇ ಆ್ಯಕ್ಚುಲಿ, ಆ ರೇಣುಕಾಸ್ವಾಮಿನ ಕೊಂದಿದ್ದು. ಆದರೆ ಅವರು ದರ್ಶನ್ ಕೊಂದಿರಲಿಕ್ಕಿಲ್ಲ, ಅವನ ಕ ಸಂಗಡ ಇರೋ ಇವರು ಹುಡುಗರುಗಳು ಏನೋ ಕುಡಿದು ಬಿಟ್ಟು ಮತ್ತಿನಲ್ಲಿ ಸಾಯಿಸಿಟ್ಟಿರ್ತಾರೆ. ಈ ಪವಿತ್ರ ಗೌಡ ಸಹವಾಸದಿಂದ ಈ ದರ್ಶನ್ಗೆಲ್ಲ ಪ್ರಾಬ್ಲಮ್ಮು. ಈ ಪವಿತ್ರ ಗೌಡ ಇಲ್ಲ ಅಂದಿದ್ದರೆ ದರ್ಶನ್ಗೆ ಜೈಲು ಆಗ್ತಿರ್ಲಿಲ್ಲ. ವಿಜಯಲಕ್ಷ್ಮಿ ಮಾತು ಕೇಳಿಕೊಂಡು ಆರಾಮಾಗಿ ಇರೋದು ಬಿಟ್ಬಿಟ್ಟು ಆ ಹಾಳಾದ ಪವಿತ್ರ ಗೌಡನಿಂದ ಇವಾಗ ಜೈಲು ಸೇರುವಂಗಾಯಿತು. ಇನ್ನು ಪವಿತ್ರ ಗೌಡ ಇಲ್ಲ ಅಂತಂದರೆ ದರ್ಶನ್ ಆರಾಮಾಗಿ ಇರ್ತಾಯಿದ್ದ. ಇವಾಗ ನೋಡಿದರೆ ಈ ಜೈಲಲ್ಲೂ ಕಷ್ಟ. ಅವ್ರು ಟೀ ಶರ್ಟ್ ಹಾಕ್ಕೊಂಡ್ರೆ ಅವನು ಟೀ ಶರ್ಟ್ ಹಾಕ್ಕೊಂಡ, ಏನು ಹಾಕ್ಕೊಂಡ. ಹೌದು, ಎರಡು ನೂರು ಕೋಟಿ ಒಡೆಯ ಅವನು. ಕಷ್ಟಪಟ್ಟು ಫಿಲ್ಮಲ್ಲಿ ಹೆಸರು ಮಾಡಿದ್ದಾರೆ. ಆದರೆ ಈಗ ಈ ಚಾನಲ್ನವರು ಪೋರ್ಕಿ ಅನ್ನೋದು, ಅದನ್ನೋದು, ಇದನ್ನೋದು, ಯಾಕೆ ಕೆಟ್ಟ ಮಾತುಗಳನ್ನು ದರ್ಶನ್ಗೆ ಆಡಬೇಕು? ಈ ಚಾನಲ್ನವರಿಗೆ ಏನು, ಅವ್ರಿಗೆ ಏನು ಗತಿ ಇದೆ ಅಂತ. ಅವನು ಏನೇ ಆಗಲಿ ದರ್ಶನು ಕಷ್ಟಪಟ್ಟು ಮೇಲೆ ಬಂದು ಎರಡು ನೂರು ಕೋಟಿವರೆಗೆ ದುಡ್ಡು ಮಾಡಿದ್ದಾನೆ ಅಂದರೆ ಅವನು ಪೋರ್ಕಿ ಆಗಿದ್ದರೆ ದುಡ್ಡು ಮಾಡ್ತಿರಲಿಲ್ಲ. ಅವನು ಒಳ್ಳೆ ರೀತಿಯಿಂದ ದುಡ್ಡು ಮಾಡಿದ್ದಾನೆ. ಏನೋ ಎಜುಕೇಷನ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಏನೋ ಮಾಡೋಕ್ಕೋಗಿ ಏನೋ ಎಡವಟ್ಟಾಗಿ ಈಗ ಜೈಲಲ್ಲಿದ್ದಾನೆ ಅಷ್ಟೇ. ಆದರೆ ದರ್ಶನ್ ಖಂಡಿತ ಯಾರನ್ನು ರೇಣುಕಾಸ್ವಾಮಿನ ಕೊಂದಿರಲ್ಲ. ಏನೋ ವಾರ್ನ್ ಮಾಡಬೇಕು ಅಂತ ಏನೋ ಹೇಳಿರ್ತಾನೆ. ಅವನ ಹುಡುಗರುಗಳೇ ಕರ್ಸೋಣ ಕರ್ಸೋಣ ಇಲ್ಲಿ ನೋಡೋಣ ಅಂತ ಕರೆಸ್ಬಿಟ್ಟು ಕುಡ್ಕೊಂಡು ಹೊಡೆದು ಸಾಯಿಸ್ಬಿಟ್ಟಿರ್ತಾರೆ. ಅದು ದರ್ಶನ್ ಏನೋ ನೋಡೋಕೆ ಹೋಗಿ ಏನೋ ಬೈದು ಏನೋ ಬಂದಿರ್ತಾನಷ್ಟೇ. ಆಮೇಲೆ ನೋಡಿದ್ರೆ ಇವ್ರು ಸಾಯಿಸಿರ್ತಾರೆ. ಇದು ಅವನ ತಲೆಗೆ ಬಂದಿರುತ್ತೆ ಅಷ್ಟೇ. ದರ್ಶನ್ ರೇಣುಕಾಸ್ವಾಮಿನ ಕೊಂದಿರೋಕ್ಕೆ ಸಾಧ್ಯನೇ ಇಲ್ಲ. ವಾರ್ನ್ ಮಾಡಿರ್ತಾನೆ, ಒಂದೇನೋ ಹೊಡೆದಿರ್ತಾನೆ ಎರಡು. ಆದರೆ ಅವ್ರು ಹೊಡೆದಿದ್ದಕ್ಕೆಲ್ಲ ಸತ್ತಿರಲ್ಲ ರೇಣುಕಾಸ್ವಾಮಿ. ಈ ಹುಡುಗರುಗಳೇ, ಅವನ ಜೊತೆ ಇರೋ ಹುಡುಗರುಗಳು ಕುಡ್ಕೊಂಡೇನೋ ಮಾಡಿರ್ತಾರೆ. ಅದರಿಂದ ಅದೆಲ್ಲ ದರ್ಶನ್ ತಲೆ ಮೇಲೆ ಬಂದಿರುತ್ತೆ.
ಇವಾಗ ನೋಡಿದ್ರೆ ಈ ಟಿ ವಿಯವರಂತೂ ಏನೇನೋ ಹೊಲ್ಸು ಹೊಲ್ಸು ಮಾತಾಡೋದು. ಅದೆಲ್ಲ ಹೊಲ್ಸು ಮಾತಾಡೋ ಅವಶ್ಯಕತೆ ಇಲ್ಲ. ಈ ಟಿ ವಿ ಹೊಲಸು ಮಾತಾಡುವಂಥವ್ರು, ಪೋರ್ಕಿ ಅದು ಇದು ಅನ್ನುವರಿಗೆ ದರ್ಶನ್ ಥರ ಎರಡು ನೂರು ಕೋಟಿ ಗಳಿಸೋಕೆ ಆಯಿತಾ? ಆಗಿಲ್ಲ ಅಲ್ವಾ? ರೇಣುಕಾಸ್ವಾಮಿ ಕಚಡ ಮೆಸೇಜ್ ಕಳಿಸದೇ ಇದ್ದರೆ, ಈ ಪವಿತ್ರ ಗೌಡ ದರ್ಶನ್ಗೆ ಹೇಳದೇ ಇದ್ದರೆ ಇವೆಲ್ಲ ಆಗ್ತಾನೇ ಇರಲಿಲ್ಲ. ಆದರೆ ಟಿ ವಿಯವರು ದರ್ಶನ್ಗೆ ಕೆಟ್ಟ ಮಾತಾಡೋದನ್ನು ನಿಲ್ಲಿಸಬೇಕು. ಇದೆಲ್ಲ ಒಳ್ಳೆಯದಲ್ಲ. ಅವರಿಗೂ ಒಂದು ಡಿಗ್ನಿಟಿ ಅನ್ನೋದಿದೆ. ಅದು ಯಾರೋ ಮಾಡಿದ್ದ ಕೊಲೆಗೆ ಇವನು ಸಿಕ್ಕಾಕೊಂಡಿದ್ದಾನೆ. ಆದರೆ ಇವರೇ ಕರೆಸಿರ್ಬೋದು. ಆದರೆ ದರ್ಶನ್ ಕೊಲೆ ಮಾಡುವಷ್ಟು ಕ್ರೂರನಲ್ಲ. ದರ್ಶನ್ ಕೊಲೆ ಮಾಡಿಲ್ಲ ಅನ್ನೋದೇ. ದರ್ಶನ್ ಕೊಲೆ ಮಾಡಿರಲಿಕ್ಕಿಲ್ಲ. ಅವನ ಹೆಸರನ್ನೆಲ್ಲ ಸುಮ್ಮ ಸುಮ್ಮನೆ ಹಾಳು ಮಾಡಬಾರ್ದು. ಅವರಿಗೆ ಸ್ವಲ್ಪ ಗೌರವವನ್ನು ಕೊಡಬೇಕು. ಅವನು ಹೊರಗಡೆ ಬಂದೇ ಬರ್ತಾರೆ ದರ್ಶನ್ ಅಷ್ಟೇ. ಇಷ್ಟು ವರ್ಷ ಫಿಲ್ಮಲ್ಲಿ ಎಲ್ಲರನ್ನೂ ರಂಜಿಸಿದ್ದಾರೆ. ಹಾಗೆ ಕೆಟ್ಟ ಮಾತಾಡಬಾರ್ದು ಅವರಿಗೆ. ಅವರಿಗೂ ಒಂಥರ ಗೌರವ ಇರುತ್ತೆ. ಅವರು ಎರಡು ನೂರು ಕೋಟಿಯನ್ನು ಗಳಿಸಿದ್ದಾರೆ ಅಂದರೆ ಪೋರ್ಕಿ ಆಗಿದ್ದರೆ ಗಳಿಸ್ತಿರ್ಲಿಲ್ಲ. ಯಾರು ಹೇಳ್ತಾರಲ್ಲ ಅವರೇ ಪೋರ್ಕಿಗಳು. ಯಾಕಂದರೆ ಅವರಿಗೆ ಎರಡು ನೂರು ಕೋಟಿ ಗಳಿಸೋಕ್ಕಾಗಿಲ್ವಲ್ಲ. ಯಾರೋ ಮಾಡಿದ ತಪ್ಪಿಗೆ, ಯಾರೋ ಹುಡುಗರು ಮಾಡಿದ ತಪ್ಪಿಗೆ ದರ್ಶನ್ ಸಿಕ್ಕಾಕೊಂಡಿರ್ತಾನೆ. ದರ್ಶನ್ ಅಂತೂ ಕೊಲೆ ಮಾಡಿರಲ್ಲ, ಮಾಡಿರಲ್ಲ, ಮಾಡಿರಲ್ಲ.